ಏನು ಯಜಮಾನ್ರು ಚೆನ್ನಾಗಿದ್ದೀರಾ? ಹೌದಾ? ಬೆಳಗ್ಗೆ ಬಂದ್ರಾ?
ಹಾಂ,
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಆರು ಬೇರೆ.
ಆರೂವರೆ. ಹಾಂ, ಫೈನ್. ಚಳಿ ಸ್ವಲ್ಪ ಜಾಸ್ತಿ ಆಯ್ತಲ್ವಾ?
ಹ್ಞೂ.
ಇನ್ನು ಶಿವರಾತ್ರಿ ಆದ್ಮೇಲೆ ಚಳಿ ಕಡಿಮೆ ಆಗುತ್ತಲ್ವಾ? ಹ್ಞೂ. ಗೌಡ್ರೆ ಆರಾಮಿದ್ದೀರಾ?
ಹಾಂ ಸ್ವಾಮಿ, ಆರಾಮಿದ್ದೀವಿ.
ಚೆನ್ನಾಗಿದ್ದೀರಾ?
ಹಾಂ ಹಾಂ, ಬೆಳಗ್ಗೆ ಬಂದು.
ಬೆಳಗ್ಗೆ ಬಂದ್ರಾ? ಆಮೇಲೆ ಏನು ರೇಟ್ ಕಟ್ಟಿದ್ದೀರಾ?
ಇವ ನಾವು ಹತ್ತರ ಮೇಲೆ.
ಹಾಂ, ಹತ್ತರ ಮೇಲೆ, ಹತ್ತು ಸಾವಿರದ ಮೇಲೆ.
ಹ್ಞೂ ಹ್ಞೂ
ವ್ಯಾಪಾರಕ್ಕೆ ಬಂದಾಗ ಒಂದು ಮಾತುಕತೆ ಅಲ್ವಾ?
ಹಾಂ
ಚೆನ್ನಾಗಿದಾವ್ರಿ ಎಲ್ಲ. ಟಗರು ಮರಿ ಅಲ್ವಾ?
ಹಾಂ, ಎಲ್ಲ ಟ್ಯಾಕ್ಟ್ರ್.
ಹ್ಞೂ, ಚೆನ್ನಾಗಿದ್ದಾವೆ. ರಮಯ್ಯರೇ ಬಂದ ಬಂದ. ಆರಾಮಿದ್ದೀರಾ?
ಆಯ್ತು ಆಯ್ತು ಆಯ್ತು. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಯಾವ ಎಲ್ಲ ಒಂಬತ್ತುವರೆ.
ಅಯ್ಯೋ, ಒಂಬತ್ತುವರೆ.
ಏನೋ ಆಯ್ತಲ್ಲ ತಗೊಂಡು ಅಂತ.
ಒಬ್ಬರೇ ಇದ್ದೀರಿ ಇವತ್ತು ನೀವು?
ಇಡಿಯ ಮಾಡುವಲ್ಲಿ ಒಂದ್ ಜೊತೆ ಹೋಯ್ತು ಬಾ.
ಒಬ್ಬರೇ ಇದ್ದೀರಾ ನೀವು?
ಅಲ್ಲಿ ಇಡಿಯ ಮಾಡ್ಬೇಕೆ ಒಂದ್ ಜೊತೆ ಕೊಟ್ಟೆ.
ಆಯ್ತು ಆಯ್ತು, ಒಬ್ಬರೇ ಇದ್ದೀರಾ ಅಂದೆ ಇವತ್ತು?
ಹಾ ಹಾ ಒಬ್ರೇ ಮಾಸ್ತಾಗಿದ್ದೀವಿ, ಯಾಕಾಯ್ತೀವಿ. ಇವತ್ತು ಜಾತ್ರೆ ಬರ್ತೀರಾ?
ಇಲ್ಲ, ಇದಕ್ಕೆ ಹೋಗ್ತೀನಿ, ಸಿದ್ಧಗಂಗೆ ಜಾತ್ರೆ.
ಸಿದ್ಧಗಂಗೆ ಜಾತ್ರೆ, ಸಿದ್ಧಗಂಗೆ ಜಾತ್ರೆಗೆ ಇನ್ನೂ ದನ ಬಂದಿಲ್ಲ.
ಇಲ್ಲ, ಹೋಗ್ತೀನಿ ಈಗ.
ಹಾ ಹಾ ಹಂಗ ಹಾ ಆಯ್ತು ಬನ್ನಿ.
ಒಂದು ಮುಂಚೆ ವಿಡಿಯೋ ಮಾಡ್ತೀನಿ ಒಂದು. ಹ್ಮ್ ಸಂತೆ ಆರಂಭ ಆಗಿದೆ ಅಂತ.
ಹಾ ಇವತ್ತು ತೇರು ಹಾ ನಲ್ಲಿ.
ಇಲ್ಲ ಅಲ್ಲ. ಹಾ ಹಾ,
ಹಾ ಇವತ್ತು ಒಳ್ಳೆ ಜಾತ್ರೆ, ಜನ ತೇರು ಒಳ್ಳೆ ಜೋರಾಗಿ ಸೇರತ್ ಸಾ.
ಹೌದಾ ಹೌದಾ?
ಇವತ್ತು ಬರ್ಬೇಕಾಯ್ತು ನೀವು.
ಇಲ್ಲ ಇಲ್ಲ,
ಹಾ ಇವತ್ತು ಬಂದಿದ್ರೆ ಚೆನ್ನಾಗಿತ್ತು.
ಇರ್ಲಿ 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 ಇರ್ಲಿ.
ಹಾ
ಹೆಂಗಿದೆ ನಿಮ್ ಪ್ರಕಾರ?
ಹಾ
ಹೆಂಗಿದೆ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರು ಸಂತೆ ಹೆಂಗಿದೆ? ಇಪ್ಪತ್ತಾರು ಹೊಸ ವರ್ಷ ಹೆಂಗಿದೆ?
ಹಾ ಹೊಸ ವರ್ಷ
ಏನೇನು ಕನಸು ಕಂಡಿದ್ದೀರಾ ನೀವು?
ಇನ್ನ ಬೆಳ್ಕೊಂಡು ಹೋತಾನೆ ಅಸ ಮುಂದ್ ಮುಂದಕ್ಕೂ ಹಿಂದಕ್ಕೆ ಬರ್ತಾ ಇಲ್ಲ.
ಹೌದಾ ಹೌದಾ?
ಇನ್ನ ಮುಂದೆ ಮುಂದಕ್ಕೂ ಒಂದು ಹಾಲು ಸೊಸೆ ಹಾಕಿ ನೀರು ಇಕ್ಕಂಡಂಗೆ ಅದು ಬೆಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತದೆ ವಿನ ತಾಳೆಗೆ ನೆರಳು ಕೊಡ್ತದೆ, ಹಿಂದಕ್ಕೆ ಬರಲ್ಲ, ಅದು ಮುಂದಕ್ಕೆ ಹೋಗ್ತಾ ಇರ್ತದೆ.
ಹಾ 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 ಹಾ. ನಡ್ಕೊಂಡ್ರೆ ಹಿಂದಕ್ಕೆ ಬರಲ್ಲ ಅಲ್ವಾ?
ಇನ್ನ ಯಾವುದೇ ವರ್ಷ ಆಗಲಿ, ಯಾವುದೇ ದಿನ ಆಗಲಿ, ಯಾವುದೇ ವರ್ಷನೇ ಆಗಿರಲಿ, ನಾವು ಸೊಸೆ ಹಾಕಿದಷ್ಟು ಬೆಳೆದಷ್ಟು ನೀರು ಕೊಟ್ಕೊಂಡು ಬೆಳ್ಕೊಂಡಂಗೆ ಅದು ಮುನ್ನುಗ್ಗಿ ಮುಂದಕ್ಕೆ ಹೋಗ್ತಾ ಇರ್ತದೆ ಸರ್.
ಈಗ ಯಾವುದೇ ವರ್ಷಗಳು ಎಲ್ಲ ಮುಂದಕ್ಕೆ ಹೋಗ್ತಾವಲ್ಲ ಅಲ್ವಾ? ಅಲ್ವಾ? ಹಾ ಹಾ ಹಾ, ಅಲ್ವಾ? ಈಗ ಎರಡ್ ಸಾವಿರದ ಇಪ್ಪತ್ತೈದು ಹೋಯ್ತು, ಈಗ ಎರಡ್ ಸಾವಿರದ ಇಪ್ಪತ್ತಾರು ಜನ ಜನವರಿ ಜನವರಿ ಆಗ್ಲೇ ಆಗ್ಲೇ ಕಳೆದೋಯ್ತು ಅಲ್ವಾ?
ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಹಾ ಮುಂದಕ್ಕೆ ಎಳ್ಕೊಂಡು ಹೋಗ್ತಾ ಸ್ವಾಮಿ.
ಅಲ್ವಾ?
ಹಾ ಮುಂದಕ್ಕೆ ರೈಲ್ ಹೋದಂಗೆ ಮುಂದಕ್ಕೆ ದಟಾಯ್ತಾ ಇರ್ತೈತೆ, ಹಿಂದಕ್ಕೆ ಬರಲ್ಲ.
ಆಯ್ತು ಆಯ್ತು ಅಲ್ವಾ? ಯಾರು ಕಂಟ್ ಯಾರು ಕಂಟ್ರೋಲ್ ಮಾಡಕ್ಕಾಗಲ್ವಲ್ಲ
ಯಾರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸ್ವಾಮಿ ಅದನ್ನ, ಅದು ತಿರುಗ್ತಾ ಇರ್ತೈತೆ.
ಅಲ್ವಾ? ಅಲ್ವಾ?
ಹಾ
ಆಗ್ಲಿ ಆಗ್ಲಿ ರಾಮಯ್ಯರೇ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಹಾ ಆಯ್ತು ಸಾ. ಹಾ ಆಯ್ತು ಬುದ್ಧಿ.
ಹ್ಮ್, ಟೀ ಕುಡಿಯೋಣ.
ಬನ್ನಿ ಕುಡಿಯೋಣ.
ಆಯ್ತಾಯ್ತು ಆಯ್ತಾಯ್ತು
ನಿಮ್ಮನ್ನೇ ಕಾಯ್ತಾ ಇದ್ದೀನಿ. ಅಲ್ಲಿ ಬರ್ತಲೇ ಆಯ್ತು ಬನ್ನಿ.
ಆಯ್ತು, ಬಂದೆ ಬಂದೆ ಬಂದೆ, ಈ ಕಡೆ ಬರ್ತೀನಿ.
ವಾತ ಅದು.
ಹೆಂಗ ಕುರ್ಚಿ ಹೊಂಚ್ಕೊಂಡ್ಬಿಟ್ಟಿದ್ದೀರಾ? ಕುರ್ಚಿ ಹೊಂಚ್ಕೊಂಡ್ಬಿಟ್ಟಿದ್ದೀರಾ ಅಂದೆ. ಯಜಮಾನ್ರೆ, ಏನ್ ಕಟ್ಟಿದಾರ ಅಡಕ್ಕೆ?
ಮೂವತ್ತೈದು.
ಮೂವತ್ತೈದು ವಾತ.
ಹಾ ವಾತ.